Hi friends, good morning, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು 5 ಓ ಕ್ಲಾಕಿಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ ನಾನು ಇವತ್ತಿಂದ ವಾಕಿಂಗ್ ಹೋಗೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ದಪ್ಪ ಆಗ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಮತ್ತು ನಮ್ಮ ಅತ್ತಿಗೆ ಬೈತಾಯಿದ್ರು, ಏನು ಈ ವಯಸ್ಸಿಗೆ ಇಷ್ಟು ದಪ್ಪ ಇದೆಯಲ್ಲ ನೀನು, ಸ್ವಲ್ಪ ವಾಕ್ ಮಾಡು, ಬೆಳಗ್ಗೆ ಟೈಮು ಫ್ರೀಯಾಗಿ ಒಂದು ಅರ್ಧ ಗಂಟೆ ಫ್ರೀ ಮಾಡಿಕೊಂಡು ವಾಕ್ ಮಾಡು ಅಂತ. ಆದ್ದರಿಂದ ಆ ಮಾತನ್ನ ಸೀರಿಯಸ್ ಆಗಿ ತೊಗೊಂಡು ನಾನು ಇವತ್ತು ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಹೊರಡ್ತಾ ಇದ್ದೀನಿ. ನನಗೆ ಸಾಂಗ್ ಕೇಳೋದು ಅಂದರೆ ತುಂಬ ಇಷ್ಟ. ಆದ್ದರಿಂದ ಸಾಂಗ್ ಕೇಳಿಕೊಂಡು ವಾಕ್ ಮಾಡೋಣ ಅಂದ್ಬಿಟ್ಟು ಬ್ಲೂಟೂತ್ ತೊಗೊಂಡು ಬಂದಿದ್ದೀನಿ. ನಮ್ಮದು ಗೇಟು ಬೀಗ ಹಾಕ್ಬಿಟ್ಟಿದೆ, ಇನ್ನು ಯಾರೂ ಬೀಗ ತೆಗ್ದಿಲ್ಲ. ಫಸ್ಟ್ ಟೈಮ್ ಬಂದಿರೋದು, ಸ್ವಲ್ಪ ಭಯ ಆಗ್ತಾಯಿದೆ. ಅಲ್ಲೇ 5:20 ಆಗಿದೆ. ನೋಡೋಣ, 6 ಓ ಕ್ಲಾಕ್ವರೆಗೂ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೆ ನೋಡಬೇಕು. ನಾನೆಲ್ಲೂ ಹೋಗಲ್ಲ, ನಮ್ಮ ರೋಡ್ನೇ ಒಂದು ರೌಂಡ್ ಹಾಕೋಣ, 4 ರೌಂಡು ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗಾಗುತ್ತೋ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. 6 ಓ ಕ್ಲಾಕ್ ಆಗಿದೆ. ನಾನು ಬಂದಿದ್ದು 5:20ಗೆ. 40 ಮಿನಿಟ್ಸ್ ವಾಕ್ ಮಾಡಿದ್ದೀನಿ. ಡಾಕ್ಟರ್ ಹೇಳಿದ್ದು ಅಷ್ಟೇ, ಫಸ್ಟ್ ಡೇ ಅಲ್ವಾ, ಜಾಸ್ತಿ ವಾಕ್ ಮಾಡಬೇಡಿ ಅಂತ ಹೇಳಿದರು. ಅಂದರೆ ಒಂದು ಕಿಲೋಮೀಟ್ರಷ್ಟು ವಾಕ್ ಮಾಡಿ, ಸೆಕೆಂಡ್ ಡೇ 2 ಕಿಲೋಮೀಟ್ರಷ್ಟು ವಾಕ್ ಮಾಡಿ ಅಂತ ಹೇಳಿದರು. ಇವಾಗ 1 ಕಿಲೋಮೀಟ್ರಿಗಿಂತ ಜಾಸ್ತಿನೇ ವಾಕ್ ಮಾಡಿದ್ದೀನಿ. ತುಂಬ ಕಾಲು ನೋಯ್ತಾ ಇದೆ. ಇವಾಗ ಮನೆಗೆ ಹೋಗೂ ಏನು ರೆಸ್ಟ್ ಮಾಡೋಂಗಿಲ್ಲ, ಯಾಕಂದರೆ ಡ್ಯೂಟಿಗೆ ಹೊರಡಬೇಕು 6-8 ಗಂಟೆಗೆ. ಇವಾಗ ಹೋಗಿ ಮನೆ ಕೆಲಸ ಎಲ್ಲ ಮುಗಿಸ್ಬೇಕು. ತುಂಬ ಸುಸ್ತಾಗ್ತಾಯಿದೆ, ಕಾಲು ನೋಯ್ತಾಯಿದೆ. ಇವಾಗ ಹೋಗಿ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ನನ್ನ ಮಗಳಿಗೆ ಸ್ಕೂಲಿಲ್ಲ, ಅದರಿಂದ ಅವಳನ್ನ ರೆಡಿ ಮಾಡೋದು ಒಂದು ಕೆಲಸ ಕಡಿಮೆ ಆಯಿತು.
ಇವಾಗ ಬಿಸಿನೀರು ಇಟ್ಟಿದ್ದೀನಿ, ಒಂದು ಗ್ಲಾಸ್ ಬಿಸಿನೀರು ಕುಡಿಯೋಣ ಅಂತ. ಕುಡಿದ್ಬಿಟ್ಟು ಕೆಲಸ ಮಾಡಬೇಕು. ಟಿಫನ್ಗೆ ಶಾವಿಗೆ ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ರೆಸಿಪಿ ಶೇರ್ ಮಾಡ್ತೀನಿ. ಇವಾಗ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಬಿಸಿನೀರು ಕುಡಿತಾ ಇದ್ದೀನಿ. ಇವಾಗ ಬಿಸಿನೀರೆಲ್ಲ ಕುಡಿದು ಸ್ವಲ್ಪ ಕೆಲಸ ಇತ್ತು, ಮುಗಿಸ್ದೆ ಅಡುಗೆ ಮನೆ ಕೆಲಸನ. ಕಸದವ್ರು ಬಂದವರೇ ಸೌಂಡು. ಇವಾಗ ಟಿಫನ್ಗೆ ಶಾವಿಗೆ ಬಾತ್ ಮಾಡ್ತಾ ಇದ್ದೆ, ಹಾಗೆ ರೆಸಿಪಿ ಶೇರ್ ಮಾಡೋಣ ಅಂತ ಅನಿಸ್ತು, ಅದರಿಂದ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ಶಾವಿಗೆ ಅಂದರೆ ನಾನು ಅನಿಲ್ ಅವ್ರದ್ದು ಶಾವಿಗೆ ಯೂಸ್ ಮಾಡ್ತೀನಿ. ಇಷ್ಟು ಫುಲ್ ಮಾಡಲ್ಲ, ಇದ್ರಲ್ಲಿ ಅರ್ಧ ಮಾಡ್ತೀನಿ. ಯಾಕಂದರೆ ನಾನು ನನ್ನ ಮಗಳು ಅಷ್ಟೇ, ನನ್ನ ಹಸ್ಬೆಂಡ್ಗೆ ಇವತ್ತು ಟಿಫನ್ ಬೇಡವಂತೆ. ಇವಾಗ ಶಾವಿಗೆ ಬಾತ್ ಮಾಡೋಕ್ಕೆ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಕಡಲೆ ಬೀಜ, ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ, 1.5 ಸ್ಪೂನಷ್ಟು ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ತರಕಾರಿ ನಮ್ಮ ಮನೇಲಿ ಇತ್ತು, ಅದರಿಂದ ಹಾಕ್ಕೊಂಡಿದ್ದೀನಿ, ಇಲ್ಲದೇ ಇದ್ದರೂ ಪರವಾಗಿಲ್ಲ, ನಡೆಯುತ್ತೆ. ಈಗ 3ರಿಂದ 4 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ, 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟು ಸಾಕು. ಶಾವಿಗೆ ಬೇಯಿಸ್ಕೊಳ್ಳೋಕ್ಕೆ ಮೊದಲಾಗೆ ಸ್ವಲ್ಪ ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ನೀರು ಸ್ವಲ್ಪ ಮಳ್ತಾ ಇದೆ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊತೀನಿ, ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಅಲ್ಲಿ ಅರ್ಧ ಶಾವಿಗೆ ಮಾತ್ರ ಹಾಕ್ಕೊತೀನಿ. ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಒಂದು 20 ಸೆಕೆಂಡ್ ಅಷ್ಟೇ ನೀರಲ್ಲಿ ಬಿಡ್ತೀನಿ. ಇವಾಗ ನೋಡ್ಬೋದು ಶಾವಿಗೆ ಚೆನ್ನಾಗಿ ಬೆಂದಿದೆ. ಇದನ್ನ ನಾವು ಅನ್ನ ಯಾವ ಥರ ಬಸ್ಕೊತಾರೋ ಆ ಥರ ಬಸ್ಕೊತೀನಿ. ಇವಾಗ ಬಿಸಿನೀರೆಲ್ಲ ಕ್ಲೀನಾಗಿ ಬಸ್ಕೊಂಡ್ಮೇಲೆ ಇನ್ನೊಂದು ಗ್ಲಾಸ್ ಅದಕ್ಕೆ ತಣ್ಣೀರು ಹಾಕ್ಕೊಂಡು ಬಸ್ಕೊತೀನಿ. ಯಾಕಪ್ಪ ಅಂದರೆ ತಣ್ಣೀರು ಹಾಕ್ಕೊಂಡು ಬಸ್ಕೊಳ್ಳೋದು ಅಂದರೆ ಅದು ಉದುರುದ್ರಾಗಿ ಬರುತ್ತೆ, ಅಂಟ್ಕೊಳ್ಳಲ್ಲ, ಮುದ್ದೆ ಆಗಲ್ಲ, ಗಟ್ಟಿ ಆಗಲ್ಲ. ಅದರಿಂದ ಉದುರುದ್ರಾಗಿ ಬರುತ್ತೆ. ನೋಡ್ಬೋದು ಎಷ್ಟು ಉದುರುದ್ರಾಗಿ ಶಾವಿಗೆ ರೆಡಿಯಾಗಿದೆ ಅಂತ. ಇವಾಗ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡು ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಇವಾಗ ಒಂದು 1/4 ಸ್ಪೂನಷ್ಟು ಸಾಸಿವೆ ಹಾಕ್ಕೊತೀನಿ. ಇವಾಗ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಹಾಕೊಳ್ತೀನಿ, ಸೇರಿಸ್ಕೊತೀನಿ. ಕಲರ್ ಚೇಂಜ್ ಆಗ್ತಾ ಇದೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಜೀರಿಗೆ ಫ್ಲೇವರ್ ನಂಗೆ ತುಂಬ ಇಷ್ಟ ಆಗುತ್ತೆ, ಅದರಿಂದ ಹಚ್ಚಿ ಇಂಗು.
ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಆಗಲೇ ಸ್ವಲ್ಪ ಉಪ್ಪು ಹಾಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಉಪ್ಪು ಈಗ ಹಾಕೋತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ ಅದರಿಂದ. ಇವಾಗ ಟೊಮೊಟೊನ ಸೇರಿಸ್ಕೊಂಡು ಒಂದು 20 ಸೆಕೆಂಡ್ ಫ್ರೈ ಮಾಡ್ಕೊತೀನಿ. ಇವಾಗ ಈ ಟೈಮಲ್ಲಿ ತರಕಾರಿ ಹಾಕೋತಾ ಇದ್ದೀನಿ. ಮೊದಲಾಗೆ ಹೇಳಿದ್ದೀನಿ, ಇದು ಆಪ್ಷನಲ್ಲು, ಬೇಕಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಹಾಗೆ ಮಾಡ್ಬೋದು. ಇವಾಗ ಒಂದು 10 ನಿಮಿಷ ತರಕಾರಿ ಫ್ರೈ ಆಗೋ ಗಂಟ ಬಿಡ್ತೀನಿ. ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಕಾಯಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಶಾವಿಗೆ ಸೇರಿಸ್ಕೊತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಆಗಬೇಕು, ಎಲ್ಲ ಹೊಂದ್ಕೋಬೇಕು. ತರಕಾರಿ ಮತ್ತು ಶಾವಿಗೆ ನೀಟಾಗಿ ಹೊಂದ್ಕೋಬೇಕು. ಅಲ್ಲೇ ಗಂಟ ಮಿಕ್ಸ್ ಮಾಡ್ಕೊತೀನಿ. ಕ್ಲೀನಾಗಿ ಮಿಕ್ಸ್ ಆಗಬೇಕು ಇದು. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು. ನಿಂಬೆಹಣ್ಣೆಲ್ಲ ಹಾಕೊಂಡ್ಮೇಲೆ ಇನ್ನೂ ಒಂದು ಸತಿ ಕ್ಲೀನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಶಾವಿಗೆ ಬಾತು. ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾಗಲಿ ಮತ್ತು ಮಕ್ಳಿಗೆ ಲಂಚ್ ಬಾಕ್ಸ್ಗಾಗಲಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಇವಾಗ ನಾನು ಕೂಡ ರೆಡಿ ಆದೆ. ಡ್ಯೂಟಿಗೆ ಟೈಮ್ ಆಗಿದೆ, ಅಲ್ಲೇ 7:50 ಆಗಿಬಿಟ್ಟಿದೆ. ಹೊರಡಬೇಕು. 8 ಓ ಕ್ಲಾಕಿಗೆಲ್ಲ ಮನೆ ಬಿಡ್ತೀನಿ ಅಂತ ಹೇಳಿದ್ನಲ್ಲ. ಇವಾಗ ಶಾವಿಗೆ ಬಾತ್ recipe ರೆಡಿ ಆಗಿದೆ. ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಬಾತು. ನಮ್ಮ ಕಡೆ ಶಾವಿಗೆ ಉಪ್ಪಿಟ್ಟು ಅಂತಾರೆ, ಆದರೆ ಬೆಂಗಳೂರಲ್ಲಿ ಶಾವಿಗೆ ಬಾತ್ ಅಂತಾರೆ. ಅದರಿಂದ ನಾನು ಶಾವಿಗೆ ಬಾತ್ ಅಂತಲೇ ಹೇಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ನೋಡ್ಬೋದು. ತುಂಬ ಚೆನ್ನಾಗಿದೆ. ಇವಾಗ ನಾನು ಡ್ಯೂಟಿಗೆ ಹೊರಡ್ತೀನಿ.
ಇದೆಯಾ?
ಇವಾಗ ಡ್ಯೂಟಿ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ. ಇವಳನ್ನ ಡ್ರಾಪ್ ಮಾಡಿಬಿಟ್ಟು ಬಸ್ ಸ್ಟಾಪ್ಗೆ ನಾನು ಮನೆಗೆ ಹೋಗ್ತೀನಿ. ಯಾಕೋ ಮಧ್ಯಾಹ್ನದಿಂದ ತುಂಬ ತಲೆನೋವು, ಏನು ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ತಲೆನೋಯ್ತೈತೆ. ಮನೆಗೆ ಹೋಗಿ ಒಂದು ಟ್ಯಾಬ್ಲೆಟ್ ಹಾಕೊಂಡು ರೆಸ್ಟ್ ಮಾಡಬೇಕು. ಒಂದು ಗ್ಲಾಸ್ ಕಾಫಿ ಕುಡಿದು
ಕಾಫಿ ಕುಡಿತೀಯಾ?
ನೋಡಬೇಕು. ಬೇಡ ಬೇಡ
ಬಾ, ಕೊಡಿಸ್ತೀನಿ ಬಾ.
ಬೇಡ ಬೇಡ.
ಕೊಡಿಸ್ತೀನಿ ಬಾ. ನಾನು
ಕೊಡು. ಸರಿ ಹೋಗು.
ಬಾ. ಕಾಫಿ ಇಲ್ಲಿ ಇಲ್ಲಿಯೇ ಕುಡಿಯೋಣ.
ಬೇಡ ನನಗೆ.
ಯಾಕೆ?
ಸರಿ ಹೊರಡು ನೀನು, ನಾನು ಹೋಗ್ತೀನಿ.
ಕೋಪ ಬೇಡ ಮಗಳೇ.
ಏ ಏನು ಕೋಪ ಇಲ್ಲ, ಹೋಗು. ಎಂತಕ್ಕೂ ಬೇಡ, ನಾನು ಕುಡಿಯಲ್ಲ, ನನಗೆ ಬೇಡ, ನನಗೆ ಬೇಡ.
ಕಾಫಿ ಕುಡಿಯೋಣ ಬಾ. ಯಾಕೆ?
ಅವತ್ತು ಕುಡ್ದು ಚೆನ್ನಾಗಿಲ್ಲ ಇಲ್ಲಿ.
ಯಾಕೆ ಕುಡ್ದೆ ಇಲ್ಲಿ? ಸ್ವಲ್ಪ ತಿಂದೆ, ಬರೀ ಕೇಕ್ ತಂದು ತಿಂದೆ.
ಕುಡ್ದು ಅವತ್ತು ಬೇಡ.
ಸರಿ ಆಯ್ತು, ಬಾಯ್.
ಹ್ಞೂ ಬಾಯ್. ಹ್ಞೂ ಅವಳು ಹೋದ್ಲು ಬಸ್ ಸ್ಟ್ಯಾಂಡ್ಗೆ. ಇವಾಗ ನಾನು ಮನೆಗೆ ಹೊರಡ್ತೀನಿ. ಯಾಕೋ ತುಂಬ ತಲೆನೋವು, ಏನು ಅಂತ ಗೊತ್ತಿಲ್ಲ, ಕಣ್ಬಿಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ತಲೆನೋವ್ತೈತೆ. ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು. ಒಂದು ಗ್ಲಾಸ್ ಕಾಫಿ ಕುಡಿದು ರೆಸ್ಟ್ ಮಾಡ್ತೀನಿ. ಟ್ಯಾಬ್ಲೆಟ್ ತೊಗೋಬೇಕು, ನೋಡೋಣ. ಇವಾಗ ಮನೆಗೆ ಬಂದೆ. ತುಂಬ ತಲೆನೋವ್ತಾ ಇದೆ, ಏನು ಅಂತ ಗೊತ್ತಿಲ್ಲ, ಇಷ್ಟೊಂದು ತಲೆನೋವು. ನೈಟು ಮಲಗಿದ್ದೆ 12 ಗಂಟೆ ಆಯಿತು. ನಾನು ಎಡಿಟಿಂಗ್ ಎಲ್ಲ ಮುಗಿಸಿ ಮತ್ತೆ ಬೆಳಗ್ಗೆ 5 ಗಂಟೆಗೆ ಎದ್ದು ವಾಕಿಂಗ್ ಹೋಗಿದ್ನಲ್ಲ, ಥಂಡಿಗೇನೋ ಈ ಥರ ನೋವ್ತಾ ಇದೆಯೇನೋ ಗೊತ್ತಿಲ್ಲ, ಇಲ್ಲ ನಿದ್ದೆ ಕಡಿಮೆ ಆಗಿರೋದಕ್ಕೆ ನೋವ್ತಾ ಇದೆಯೋ ಗೊತ್ತಿಲ್ಲ. ಇವಾಗ ಒಂದು ಗ್ಲಾಸ್ ಕಾಫಿ ಕುಡಿದು ರೆಸ್ಟ್ ಮಾಡಬೇಕು.
ನಾನು ಇವಾಗ ಎದ್ದಿದ್ದೀನಿ. ಆಗಲೇ ಹೇಳಿದ್ನಲ್ಲ ತಲೆನೋವು ಐತೆ ಅಂತ, ಕಾಫಿ ಕುಡಿದು ಮಲಗಿಬಿಟ್ಟೆ. ಫೋನ್ನ ಸೈಲೆಂಟಲ್ಲಿ ಇಟ್ಟು ಮಲಗಿದ್ದೀನಿ. ನನ್ನ ಹಸ್ಬೆಂಡ್ ಫೋನ್ ಮಾಡಿದ್ದಾರೆ, ಒಂದು 10 ಸಲ ಫೋನ್ ಮಾಡಿದ್ದಾರೆ, ನೋಡಿಲ್ಲ. ಇವಾಗ ಎಚ್ಚರ ಆಯಿತು. ಇವಾಗ ಎದ್ದು ಫೋನ್ ನೋಡಿದ್ರೆ ಒಂದು 10 ಸತಿ ಫೋನ್ ಮಾಡಿದರು. ಏಂತಕ್ಕೆ ಅಂತ ಕೇಳೋಣ ಅಂತ ಮಾಡಿದ್ರೆ ಬೈತಾ ಇದ್ದಾರೆ. ಎಷ್ಟೊತ್ತು ಎಷ್ಟು ಫೋನ್ ಮಾಡೋಣ ನಿನಗೆ, ಈ ಥರ ಗಾಬರಿ ಮಾಡ್ತೀಯಲ್ಲ ನನಗೆ, ಫೋನ್ 10 ಫೋನ್ ಮಾಡಿದ್ರು ಫೋನ್ ಎತ್ತಿಲ್ವಲ್ಲ ನೀನು, ಎಲ್ಲೋ ದೂರ ಇರ್ತೀನಿ, ನಾನು ನೋಡಿ ಬರೋಕ್ಕಾಗುತ್ತಾ, ಗೊತ್ತಾಗಲ್ವ ನಿನಗೆ ಅಂತ ಬೈದರು. ಇನ್ನೇನು ಮಾಡೋದು, ಬೈಸ್ಕೊಂಡು ಇವಾಗ ಎದ್ದಿದ್ದೀನಿ. ಅಲ್ಲೇ 7 ಓ ಕ್ಲಾಕಿಗೆ ಮಲಗಿ 9 ಓ ಕ್ಲಾಕಿಗೆ ಎದ್ದಿದ್ದೀನಿ. ನಾನು ಮುಸ್ಸಂಜೆ ಟೈಮಲ್ಲೆಲ್ಲ ಮಲಗಲ್ಲ, ಆದರೆ ಏನು ಮಾಡೋದು, ಇವತ್ತು ತುಂಬ ತಲೆನೋವಿತ್ತು, ಆಗಲಿಲ್ಲ, ಅದರಿಂದ ಮಲಗಿಬಿಟ್ಟೆ. ಇವಾಗ ಅಡುಗೆ ಮಾಡಿ ಊಟ ಮಾಡಿ ಮಲಗಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.